ಕಲ್ಲಿನ ಕಾವಲಿಯ ರೊಟ್ಟಿ. ಹಾ, ನಾನೇ ಕರೆದದ್ದು. ಹಾ, ಅದಕ್ಕೆ ಬೇಗ ಅರ್ಥ ಆಗ್ತದೆ ರಿಂಕುಗೆ, ಎಂತ ಹೇಳಿದ್ರು ಅರ್ಥ ಆಗ್ತದೆ. ಹಾಗೆ ಉಂಟಲ್ಲ, ಮೊನ್ನೆ ರೋಡ್ ಸೈಡಿಂದ ಇದು ನಾವು ಇದು ತಂದಿದ್ದೇವೆ ಅಂತ ಚಟ್ಟಿ, ಆ ಹೂವಿನ ಪಾಟ್ ಬರ್ತಲ್ಲ, ಅದು ಸ್ವಲ್ಪ ಕಡಿಮೆಗೆ ಸಿಕ್ಕಿದೆ. ನಾವು ಮೊನ್ನೆ ಒಂದಕ್ಕೆ ಐವತ್ತು ರೂಪಾಯಿನ ಕೊಟ್ಟು ತಂದದ್ದು, ಅಲ್ಲಿ ಒಂದಕ್ಕೆ ಇಪ್ಪತ್ತು ರೂಪಾಯಿ ಇತ್ತು. ಹಾಗೆ ಎಷ್ಟು ತಂದೇವೆ ನಿಮಗೆ ತೋರಿಸ್ತೇವೆ. ಹಾಗೆ ಅಮ್ಮನಿಗೆ ಕೆಲವೊಂದು ಅಡುಗೆಗೆ ಬೇಕಾದಂತಹ ಪಾತ್ರೆ ಎಲ್ಲ ತಂದಿದ್ದಾರೆ.
ನೋಡಿ, ಇದೇ ನೋಡಿ ಚಟ್ಟಿ, ಐದು ತಂದೇವೆ.
ಇದಕ್ಕೆ ಒಂದಕ್ಕೆ ಐದು ಇಪ್ಪತ್ತು ರೂಪಾಯಿ.
ಇದಕ್ಕೆ ಇಪ್ಪತ್ತು ರೂಪಾಯಿ.
ಹಾಗೆ ಇದು ತೂತು ನೋಡು, ತೂತು ಮಾಡ್ಲಿಕ್ಕೆ ಉಂಟಲ್ಲ.
ತೂತು ಮಾಡ್ಲಿಕ್ಕೆ ಉಂಟು ಇಲ್ಲಿ, ತೂತು ಮಾಡಬೇಕು ಅಷ್ಟೇ ನಾವು. ದೊಡ್ಡದುಂಟು ನೋಡಿ, ಇಪ್ಪತ್ತು ರೂಪಾಯಿ ಆದರೂ ಕೂಡ. ಸಣ್ಣ ಪಾತ್ರೆ ಬೇಕಿತ್ತು ನನಗೆ, ಅಲ್ಲ ಇದು ಉಂಟು ತುಂಬ, ಆದರೂ ಕೂಡ ಅಲ್ಲಿ ರೋಡ್ ಸೈಡಲ್ಲಿ ಇತ್ತು, ಅದಕ್ಕೆ ತೆಕ್ಕೊಂಡದ್ದು ನೋಡಿ. ಚಂದ ಉಂಟು ಸೌಂಡ್ ನೋಡಿ. ಮತ್ತೊಂದು ಓಡ್ಪಾಲೆ ಒಂದು ಇದೊಂದೇನೆ ತವ, ಮೊನ್ನೆ ತಂದದ್ದು ಕಬ್ಬಿಣದಲ್ಲ, ಅದು ಪ್ರಯೋಜನ ಇಲ್ಲ. ಇದು ನೋಡಿ, ಇದರಿಂದ ತಾಗಿದೆ ಇಲ್ಲಿ.
ಇದು ಓಡ್ಪಾಲೆದ್ದು ಎಂತ,
ನನಗೆ ಫ್ರೈ ಮಾಡಲಿಕ್ಕೆ ಮೆಣಸು ಕೊತ್ತಂಬರಿ ಎಂಥದ್ದು ಈರುಳ್ಳಿ ಅದನ್ನೆಲ್ಲ ಫ್ರೈ ಮಾಡಲಿಕ್ಕೆ ಅಂದದ್ದು.
ಅದಕ್ಕೆಷ್ಟು ಆ ಮಣ್ಣಿನ ಪಾತ್ರೆಗೆ ಓಡ್ಪಾಲೆದಕ್ಕೆ?
ಅದಕ್ಕೆ ನೂರೈವತ್ತು.
ಅದು ಸ್ವಲ್ಪ ಕಮ್ಮಿ, ಇಲ್ಲದ್ರೆ ಜಾಸ್ತಿ ರೇಟ್ ಅಲ್ಲ.
ಅಲ್ಲ, ಕೆಲವು ಕಡೆ ಜಾಸ್ತಿ ಇರ್ತದೆ, ರೋಡ್ ಸೈಡಿಂದ ನೂರೈವತ್ತು, ಇದಕ್ಕೆ ಇನ್ನೂರ ಐವತ್ತು, ಇದಕ್ಕೆ ಇನ್ನೂರೈವತ್ತು ಇದಕ್ಕೆ.
ಇನ್ನೂರ ಐವತ್ತಾ ಅಂತ, ಇನ್ನೂರ ಮೂವತ್ತಕ್ಕೆ ಕೊಟ್ಟದ್ದು, ನೂರ ಮೂವತ್ತಕ್ಕೆ ಕೊಟ್ಟದ್ದು ಅದನ್ನು.
ಹ್ಞೂ ಓಡ್ಪಾಲೆ ಕಾಲಿ ತೆಳು ಇದೇ ತಗೊಳ್ಬೇಕು, ದಪ್ಪ ಇದೇ ತಗೊಂಡ್ರೆ ಓಡ್ಪಾಲೆ ಚಂದನೆ ಬರ್ತದೆ. ಇದು ಇಲ್ಲಿ ದಪ್ಪ ಉಂಟು, ಇಲ್ಲಿ ತೆಳು ಉಂಟು ನೋಡಿ. ಇದು ದಪ್ಪನೇ ಇರ್ತದೆ ನಿಮಗೆ. ಸೈಡಲ್ಲಿ ನಾವು ಓಡ್ಪಾಲೆ ಮಾಡೋದಿಲ್ಲ ಅಲ್ಲ, ಇಲ್ಲಿ ತೆಳು ಇರಬೇಕು.
ಇಲ್ಲಿ ತೆಳು ಇರಬೇಕು.
ಇದು ಸ್ವಲ್ಪ ಇದೇ ರೀತಿ ಇರ್ತದೆ, ಇಲ್ಲಿ ದಪ್ಪ ಉಂಟಲ್ಲ ಅದೇ ರೀತಿ ಇಲ್ಲಿ ಸಹ ಇರ್ತದೆ.
ಹೇಗಿರ್ತದೆ ದಪ್ಪ ಇದ್ರೆ? ದಪ್ಪ ದಪ್ಪ ಹಾಗೆಯೇ
ದಪ್ಪ ಗಟ್ಟಿ, ವೈಟ್ ಜಾಸ್ತಿ ಇರ್ತದೆ, ಅಂದರೆ ಭಾರ ಜಾಸ್ತಿ ಇರ್ತದೆ.
ವೆಯ್ಟ್ ದಪ್ಪ ಇದು ಮಾಡ್ಲಿಕ್ಕೆ ಉಂಟು. ಇವತ್ತೊಂದು ನಿಮಗೆ ಜಾಗಕ್ಕೆ ಕರ್ಕೊಂಡು ಹೋಗುವ ಅಂತೇಳಿ. ಆ ಒಂದು ಜಾಗ ಒಂದು ಭಯಂಕರವಾದ ಜಾಗ. ಹಾಗೆ ಬಿಸಿಲು ಹೇಗೂ ಜಾಸ್ತಿ ಉಂಟು, ಸ್ವಲ್ಪ ಸ್ಕಿನ್ ಕೇರ್ ಮಾಡಬೇಕು. ಮತ್ತೆ ಇದು ಬೇಡ, ಅಲ್ಲಿ ಹೇಳುವ ವಿಷಯ ಎಲ್ಲ ಅಲ್ಲಿ ಹೇಳುವ, ಇಲ್ಲಿ ಹೇಳಿದ್ರೆ ನಿಮ್ಗೆ ಅದಷ್ಟು ಒಂದು ಖುಷಿ ಸಿಗುದಿಲ್ಲ. ವಿಷಯವನ್ನೆಲ್ಲ ಅಲ್ಲಿ ಹೇಳುದು. ನೋಡಿ, ನಮ್ಮ ಸ್ಕಿನ್ ಅನ್ನು ಉಂಟಲ್ಲ ಕೇರ್ ಮಾಡೋದೊಂದು ಬಹಳ ಇಂಪಾರ್ಟೆಂಟ್. ಹಾಗೆ ಒಂದು ನನ್ನ ಸ್ಕಿನ್ ಕೇರ್ ಮಾಡ್ಲಿಕ್ಕೋಸ್ಕರ ನಾನು ಉಂಟಲ್ಲ ಕ್ಯೂ ಸ್ಕಿನ್ ಉಂಟಲ್ಲ ಅವ ಅವರಿಂದ ನಾನೊಂದು ಪ್ರಾಡಕ್ಟ್ ಅನ್ನು ಆರ್ಡರ್ ಮಾಡಿಸಿದ್ದೇನೆ. ಹಾಗೆ ಇದು ಕ್ಯೂ ಸ್ಕಿನ್ ಆ್ಯಪ್ ಅಂತ ಹೇಳುದು, ಅದೊಂದು ಆ್ಯಪ್. ಆ ಆ್ಯಪ್ ಅಂತ ಹೇಳುದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಅದು. ಹಾಗೆ ಕ್ಯೂ ಸ್ಕಿನ್ ಆ್ಯಪ್ ಅಲ್ಲಿ ನಿಮ್ಗೆ ಸ್ಪೆಷಲಿಸ್ಟ್ ಅಂದ್ರೆ ಸ್ಕಿನ್ ಸ್ಪೆಷಲಿಸ್ಟ್, ಕೂದಲಿಗೆ ರಿಲೇಟ್ ಆದ ಡಾಕ್ಟರ್ಸ್ ಅದೆಲ್ಲ ಇದ್ದಾರೆ. ಹಾಗೆ ನಿಮಗೆ ಉಂಟಲ್ಲ ಸ್ಕಿನ್ಗೆ ರಿಲೇಟ್ ಆದದ್ದು, ಕೂದಲಿಗೆ ರಿಲೇಟ್ ಆದ ಪ್ರಾಬ್ಲಮ್ ಆ್ಯಪ್ ಆ ಆ್ಯಪ್ ಮೂಲಕ ನಿಮ್ಗೆ ಹೇಳ್ಬೋದು. ಈ ಆ್ಯಪ್ ಅನ್ನು ಡೌನ್ಲೋಡ್ ಮಾಡೋದು ಭಾರಿ ಸುಲಭ, ಎಂತ ಕಷ್ಟ ಇಲ್ಲ. ಪ್ಲೇ ಸ್ಟೋರ್ಗೆ ಹೋಗಿ CureSkin app ಅನ್ನು ಡೌನ್ಲೋಡ್ ಮಾಡಿದ್ರೆ ನಿಮ್ಗೆ ಬೇಕಾದ ಲ್ಯಾಂಗ್ವೇಜ್ ಕೂಡ ಸೆಲೆಕ್ಟ್ ಮಾಡಿದ್ರೆ, ಇದು ಎಂತಪ್ಪ ಮೇಲ್ ಫಿಮೇಲ್ ಯಾವುದು ಹುಡುಗರಿಗೆ ಸಹ ಆಗ್ತದೆ ಇದು, ಅದನ್ನು ಸೆಲೆಕ್ಟ್ ಮಾಡಿ ನೀವು. ನೆಕ್ಸ್ಟ್ ನಿಮ್ಮದು ಯಾವ ರೀತಿಯ ಸ್ಕಿನ್ ಅಂತ ಹೇಳ್ಬೇಕು, ಅಂದ್ರೆ ಆಯಿಲ್ ಸ್ಕಿನ್ ಉಂಟಾ ಅಥವಾ ಆಕ್ನೆ ಅಂದ್ರೆ ಪಿಂಪಲ್ ಮಾರ್ಕ್ ಉಂಟಾ ಅಥವಾ ಡಾರ್ಕ್ ಸ್ಪಾಟ್ ಉಂಟಾ, ಅದನ್ನೆಲ್ಲ ಕ್ಲಿಕ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಬರುದು ಆ ಒಂದು ಚಾಟ್ ಇಂಟರ್ಫೇಸ್ ಬರ್ತದೆ. ಅಂದ್ರೆ ನಿಮ್ಮ ಸ್ಕಿನ್ ರಿಲೇಟ್ ಆದ ಒಂದು ಕ್ವಶನ್ ಅನ್ನು ಎ ಐ ಉಂಟಲ್ಲ ನಮಗೆ ಡಾಕ್ಟರ್ಸ್ ಮತ್ತೆ ನಮಗೆ ಒಂದು ಕನೆಕ್ಟ್ ಮಾಡ್ತದೆ. ಕನೆಕ್ಟ್ ಮಾಡಿ ಅಲ್ಲಿ ಒಂದು ಕೆಲವೊಂದು ಕ್ವಶನ್ ಕೇಳ್ತದೆ, ಸಿಂಪಲ್ ಕ್ವಶನ್, ಎಂತ ದೊಡ್ಡ ದೊಡ್ಡ ಕ್ವಶನ್ ಎಂತ ಸಹ ಇಲ್ಲ. ಕೆಲವೊಂದು ನಿಮ್ಗೆ ನೀವೆಂತ ಸೆಲೆಕ್ಟ್ ಮಾಡಿರ್ತೀರಿ ನೋಡಿ, ಅದೇ ರಿಲೇಟ್ ಆದ ಕ್ವಶನ್ ಕೇಳ್ತಾರೆ. ಹಾಗೆ ಎಲ್ಲ ಕ್ವಶನ್ ಎಲ್ಲ ಕೇಳಿ ಆದ್ಮೇಲೆ ಫೋಟೋ ಕೇಳ್ತದೆ. ಅಂದ್ರೆ ಫ್ರಂಟ್ ಕ್ಯಾಮರಾ, ಅಂದ್ರೆ ನಮ್ಮದು ಎಂತೆಲ್ಲ ಪ್ರಾಬ್ಲಮ್ ಉಂಟು ನೋಡ್ಬೇಕಲ್ಲ, ಹಾಗೆ ಫೋಟೋ ಸ್ಕ್ಯಾನ್ ಆಗ್ತದೆ. ಫ್ರಂಟ್ ಫೇಸ್ ಕೇಳ್ತದೆ, ಅಲ್ಲಿ ನಿಮ್ಗೆ ಎಲ್ಲಾದ್ರೂ ಪ್ರಾಬ್ಲಮ್ ಎಲ್ಲ ಅದು ಎಂತ ಅನಲೈಸ್ ಮಾಡ್ತದೆ, ಎಲ್ಲ ಎಂತೆಲ್ಲ ಉಂಟು ಪ್ರಾಬ್ಲಮ್, ನಿಮ್ಮ ಮುಖದಲ್ಲಿ ಯಾವೆಲ್ಲ ಪ್ರಾಬ್ಲಮ್ ಉಂಟು ಅಂತ ಹೇಳಿ ಅನಲೈಸ್ ಮಾಡಿ ಮಾರ್ಕ್ ತೋರಿಸ್ತದೆ, ಎಲ್ಲೆಲ್ಲಿ ಎಂತೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. Next side face, side face ಅಲ್ಲಿ ಸಹ ಇದು ಸ್ಕ್ಯಾನ್ ಆಗ್ತದೆ. ಮತ್ತೆ ನೀವು ಅದು ಸ್ಕ್ಯಾನ್ ಆದ್ರೆ ಉಂಟಲ್ಲ, ದೊಡ್ಡ ಎಂತ ಟೆನ್ಷನ್ ಎಂತ ಮಾಡ್ಬೇಕಂತ ಹೇಳಿ ಇಲ್ಲ. ಆ ಸ್ಕ್ಯಾನ್ ನಿಮ್ಗೆ ಫೋಟೋ ಕ್ಲಿಕ್ ಮಾಡ್ಲಿಕ್ಕೆ ಬರುವಾಗ ಅಲೌ ಕೊಡಿ, ಎಂತ ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಹಾಗೆ ನೋಡಿ ಅಲೌ ಕೊಟ್ಟದ್ದು. ಅಲ್ಲಿ ಎಲ್ಲ ಎಂತೆಲ್ಲ ಪ್ರಾಬ್ಲಮ್ ಅಂತ ಹೇಳಿ ಎಲ್ಲ ಅನಲೈಸ್ ಮಾಡ್ತಾರೆ ಡಾಕ್ಟರ್ಸ್. ಹಾಗೆ ಆ ಒಂದೆಲ್ಲ ಪ್ರಾಬ್ಲಮ್ ಎಲ್ಲ ನೋಡಿ ನಿಮ್ಗೆ ಒಂದು ಕಿಟ್ ರೆಡಿ ಮಾಡ್ತಾರೆ. ಅದೊಂದು ಒಂದು ನಿಮಿಷ ತಗೊಳ್ತದೆ ಅದು. ಆ ಒಂದು ಒಂದು ನಿಮಿಷದ ಟೈಮಲ್ಲಿ ನಮಗೊಂದು ನಮ್ಮ ಫೇಸ್ಗೆ ರಿಲೇಟ್ ಆದ, ಅಂದ್ರೆ ನಾವು ಯಾವುದು ಪ್ರಾಬ್ಲಮ್ ಎಲ್ಲ ಹೇಳಿದೆವು ನೋಡಿ, ಆ ಪ್ರಾಬ್ಲಮ್ ಆ ಪ್ರಾಬ್ಲಮ್ಗೆ ರಿಲೇಟ್ ಆದ ಒಂದು ಕಿಟ್ ರೆಡಿ ಆಗ್ತದೆ, ಒಂದು ಕಸ್ಟಮೈಸ್ಡ್ ಕಿಟ್ ರೆಡಿ ಆಗ್ತದೆ. ಅದರಲ್ಲಿ ನಮಗೆ ಎಂತ ನಮಗೆ ಈಗ ನನಗೆ ನೋಡಿ ಇದರಲ್ಲಿ ಯಾವುದೆಲ್ಲ ಸಿಕ್ಕಿದೆ ಅಂತ ಹೇಳಿದ್ರೆ ಸನ್ಸ್ಕ್ರೀನ್ ಸಿಕ್ಕಿದೆ, ಹಾಗೆ ಗ್ಲೈಕೋ ಕ್ಲಿಯರ್ ಕ್ರೀಮ್ಸ್ ಕೊಟ್ಟಿದ್ದಾರೆ, ಹಾಗೆ ಬ್ಯಾರಿಯರ್ ರಿಸ್ಟ್ರಕ್ಚರ್ ಕ್ರೀಮ್ ಕೊಟ್ಟಿದ್ದಾರೆ, ಹಾಗೆ ಒಂದು ಫೇಸ್ ವಾಶ್ ಕೊಟ್ಟಿದ್ದಾರೆ. ಇದು ನನ್ನ ಸ್ಕಿನ್ನಿಗೆ ರಿಲೇಟ್ ಆದ ಎಂತ ಇದು ಕೊಟ್ಟಿದ್ದಾರೆ, ಎಂತ ಇದು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮ್ಗೆ ಅದು ಪೇಮೆಂಟ್ ಆಪ್ಷನ್ ಬರ್ತದೆ. ಪೇಮೆಂಟ್ ನಿಮ್ಗೆ ಯಾವುದು ರೀತಿಯಲ್ಲಿ ಮೋಡ್ ಬರ್ತದೆ ಆ ಪೇಮೆಂಟ್ ಮೋಡ್ ನಿಮ್ಗೆ ಸೆಲೆಕ್ಟ್ ಮಾಡ್ಬೋದು. ನೋಡಿ, ನಾನು ಇದಕ್ಕೆ ಒಂದು ಸಾವಿರದ ನಾನೂರ ತೊಂಬತ್ತೊಂಬತ್ತು ಕೊಟ್ಟದ್ದು. ಹಾಗೆ ನೀವು ಹೊರಗೆ ಹೋದ್ರೆ ಅಲ್ಲಿ ಡಾಕ್ಟರ್ದು ಫೀಸ್, ಅದು ಫೀಸ್, ಇದು ಫೀಸ್ ಎಲ್ಲ ಕೊಡ್ಬೇಕಾಗ್ತದಲ್ಲ. ಆದ್ರೆ ಈ CureSkin app ಅಲ್ಲಿ ಹಾಗೆಲ್ಲ, ನಿಮ್ಗೆ ಡಾಕ್ಟರ್ ಫೀಸ್ ಎಂತ ಕೊಡ್ಲಿಕ್ಕೆ ಇರುವುದಿಲ್ಲ, ಡೆಲಿವರಿ ಚಾರ್ಜ್ ಅದೆಂತ ಸಹ ಇರುವುದಿಲ್ಲ. ಮತ್ತೆ ಆ ಪ್ರಾಡಕ್ಟ್ ನಿಮ್ಮ ಮನೆಗೆ ರೀಚ್ ಆದ್ಮೇಲೆ ಪ್ರತಿ ತಿಂಗಳು ಉಂಟಲ್ಲ ಡಾಕ್ಟರಿಗೂ ನಿಮ್ಮ ಜೊತೆ ಚಾಟ್ ಮೂಲಕ ಚಾಟ್ ಮೂಲಕ ನಿಮ್ಗೆ ಕೆಲವೊಂದು ಪ್ರಾಬ್ಲಮ್ ಎಲ್ಲ ಇರ್ತದಲ್ಲ ಅದಕ್ಕೆ ರಿಲೇಟ್ ಆದದ್ದು, ಅದನ್ನೆಲ್ಲ ನಿಮ್ಗೆ ಅದು ಅವರ ಮೂಲಕ ಕೇಳ್ಬೋದು. ಹಾಗೆ ಪ್ರತಿ ತಿಂಗಳು ಹಾಗೆ ನಿಮ್ಗೆ ಕೇಳ್ಬೋದು, ಸ್ಕಿನ್ ರಿಲೇಟ್ ಆದದ್ದು, ಹೇರ್ ರಿಲೇಟ್ ಆದ ಪ್ರಾಬ್ಲಮ್ ಇದ್ರು ನಿಮ್ಗೆ ಚಾಟ್ ಮೂಲಕ ಕೇಳ್ಬೋದು. ಮತ್ತೆ ನಿಮ್ಗೆ ಈ ಆ್ಯಪ್ ಅಲ್ಲಿ ಡಯಟ್ ಟಿಪ್ಸ್ ಮತ್ತೆ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಇರ್ತದಲ್ಲ, ಅದೆಲ್ಲ ಅದರಲ್ಲಿ ಉಂಟು, ಅದನ್ನು ಕೂಡ ನಿಮ್ಗೆ ಚೆಕ್ ಮಾಡ್ಬೋದು. ಆ್ಯಪ್ ಇದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ, ಅದನ್ನು ನಿಮ್ಗೆ ಕ್ಲಿಕ್ ಮಾಡಿ ಆ್ಯಪ್ ಡೌನ್ಲೋಡ್ ಮಾಡ್ಬೋದು. ಹಾಗೆಯೇ Coupon code ಗೊತ್ತುಂಟಲ್ಲ, ಅದನ್ನು ಕೂಡ ಕೊಟ್ಟಿರ್ತೇವೆ. ನಮ್ಮ Coupon code ಅನ್ನು ನೀವು ಹಾಕಿದ್ರೆ ನಿಮಗೆ ಫಸ್ಟ್ ಪರ್ಚೇಸ್ ಮಾಡೋಕೆ ಸ್ವಲ್ಪ ಡಿಸ್ಕೌಂಟ್ ಇರ್ತದೆ. ಈಗ ನಂಗೆ ಹೇಗೋ ಹೊರಗೆ ಹೋಗ್ಲಿಕ್ಕೆ ಉಂಟು, ಫಸ್ಟಿಗೆ ಚಂದ ಮಾಡಿ ಮುಖ ತೊಳೆಯುವ. ಫೇಸ್ ವಾಶ್ ನೋಡಿ CureSkin ಇದೆ ಉಂಟು, ಹಾಗೆ ಸನ್ಸ್ಕ್ರೀನ್ ಮತ್ತೆ ಹಾಕುವ. ಹಾಗೆ ನಾನು ಡೈಲಿ ಫೇಸ್ ವಾಶ್ ಮಾಡ್ತೇನೆ, ಇವತ್ತು ನಿಮಗೆ ತೋರಿಸುವ ಅಂತೇಳಿ ತೋರಿಸಿದ್ದು. ಸ್ವಲ್ಪ ಫೇಸ್ ವಾಶ್ ರಪ್ಪ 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 ಫೇಸ್ ವಾಶ್ ಆಗಬೇಕು ನೋಡಿ.
ಈ ಆ್ಯಪ್ ಉಂಟಲ್ಲ, ಭಾರಿ ಒಳ್ಳೆ ಆ್ಯಪ್ ಮಾತ್ರ, ಎಂತ ಇದು ತೊಂದರೆ ಇಲ್ಲ. ನಿಮಗೆ ಬೇಕಾದದ್ದು ಕಿಟ್ಟು ಒಳ್ಳೆ ನಿಮ್ಮ ಮುಖಕ್ಕೆ ಉಂಟಲ್ಲ, ಎಲ್ಲ ಸೊಲ್ಯೂಷನ್ ಸಿಗ್ಬೇಕಾದ್ರೆ ಬೆಸ್ಟ್ ಆ್ಯಪ್ ಅದು. ರಪ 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 ಅಂತೇಳಿ ಮುಖ ತೊಳೆದು ಇದು ಮಾಡುವ. ಮತ್ತೆ ನಿಮಗೆ ಅದು ಡೆಲಿವರಿ ಕೂಡ ಹಾಗೆ ಫಾಸ್ಟ್ ಡೆಲಿವರಿ ಇರ್ತದೆ ಅವರದ್ದು. ಹಾಗೆ ನಿಮಗೆ ಆರ್ಡರ್ ಮಾಡಿದ್ರೆ ಮಾಡ್ಬೋದು, ನಿಮಗೆ ಉಂಟಲ್ಲ ಒಳ್ಳೆ ಇದು ಬರ್ತದೆ ಅಂತ, ನಿಮ್ಮ ಸ್ಕಿನ್ನಿಗೆ ಒಳ್ಳೆ ಸೊಲ್ಯೂಷನ್ ಸಿಗ್ತದೆ. ಹಾಗೆ ಸನ್ಸ್ಕ್ರೀನ್ ಹಾಕ್ತೇನೆ, ಹೇಗೋ ಒಳಗೆ ಹೋಗಿ ಹೋಗ್ತಿದ್ದೇನಲ್ಲ, ಹಾಗೆ ಇದು ಸನ್ಸ್ಕ್ರೀನ್ ಹಾಕೋದು ಗೊತ್ತುಂಟಲ್ಲ, ಇದು ಸೂರ್ಯನ ಬೆಳಕಿಂದ ನಮ್ಮ ಮುಖಕ್ಕೆ ಪ್ರೊಟೆಕ್ಷನ್ ಸಿಗ್ತದೆ. ಕೆಲವರಿಗೆ ಸನ್ ಟ್ಯಾನ್ ಎಲ್ಲ ಆಗ್ತದಲ್ಲ, ಅಂಥವರಿಗೆಲ್ಲ ಸನ್ಸ್ಕ್ರೀನ್ಗೆಲ್ಲ ಭಾರಿ ಒಳ್ಳೇದು ಸನ್ಸ್ಕ್ರೀನ್ ಹಾಕಿದ್ರೆ. ಆಯ್ತು ನೋಡಿ, ರಪ್ಪ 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 ಹೋಗಿ ಬರುವ ಅಲ್ಲಿಗೆ. ನೋಡಿ ಇಲ್ಲಿಗೊಂದು ತಲುಪಿದ್ದೇವೆ. ನಿಮಗೆ ಇದನ್ನು ನೋಡುವಾಗ ಎಂತ ಕಾಣ್ತದೆ? ಎಂತಾದ್ರೂ ಒಂದು ಗುಹೆಯೊಳಗೆ ಹೋದಾಗೆ ಕಾಣ್ತಾ ಉಂಟಾ ನೋಡಿ. ಈಚೆ ಒಂದು ಬರೆ, ಈಚೆ ಒಂದು ಬರೆ, ಮಧ್ಯದಲ್ಲಿ ಕಾಡಿನ ಮಧ್ಯದಲ್ಲಿ ರೋಡು. ಗಾಳಿ ಕೂಡ ಭಯಂಕರ ಬರ್ತಾ ಉಂಟು.
ಮೇಲೆಲ್ಲ ನೋಡಿ ಮರಗಳು ನೋಡಿ, ಕಾಡಿದೆ,
ಹ್ಮ್ ಕಾಡು. ನಿಮ್ಗೀಗ ಇದೆಲ್ಲ ನೋಡುವಾಗ ಒಂದು ಎಲ್ಲಿಗೋ ಒಂದು ಕಾಡಿನೊಳಗೆ ಹೋಗ್ತಾ ಇದ್ದೇವೆ ಅಂತ ಆಗ್ಬೋದಲ್ಲ. ಇಲ್ಲದ್ರದ್ದು ನಾವು ಇಲ್ಲದ್ರೂ ನಾವು ಹೋಗುದು ಕಾಡಿನೊಳಗೆ. ನಿಮಗೆ
ದೊಡ್ಡ ಕಾಡು, ಅಲ್ಲಿ ಎಂತ ಉಂಟು ನೋಡಿ.
ಹಾಗೆ ಹಾವು ನೋಡಿ ಇಲ್ಲಿ ಓಡಿತು ಓಡಿತು.
ಹೋಗುವ. ಏ ಬೋ ಹಾವು ಓಡಿತದು ಅಲ್ಲಿ ಮುಂದೆ ಕಾಣುದಿಲ್ಲ.
ಅದು ಸಹ ಪೂರ ಹಾವು, ಆ ಕಾಣುದಿಲ್ಲ. ಎಲ್ಲೋ ಇಲ್ಲಿ ಉಂಟು,
ಇಲ್ಲಿ ಹಾಡಾಗಿ ನಿಂತಿದೆ ಅದು.
ಎಲ್ಲೋ ಇಲ್ಲಿ ಉಂಟು.
ನಾವು
ಇಲ್ಲಿಂದ ನೋಡಿ ಹಾವು ಓಡಿ ಬಂದದ್ದು. ಒಮ್ಮೆಲೆ ಅದು ಒಮ್ಮೆಲೆ ಹೀಗೆ ಹೋಯ್ತಲ್ಲ.
ಸುಯ್ಯ ಅಂತ ಜಿಂಕಾಯ್ತೊಮ್ಮೆ.
ಈಗ ಹೋಗುವ. ಇದು ನಿಮ್ಗೆ ನೋಡೋಕೆ ಒಂದು ಅಂದಾಜಾಗಿರ್ಬೋದು ಎಲ್ಲಿ ಅಂತ. ನೀರು ಬೀಳುವ ಸೌಂಡ್ ಎಲ್ಲ ಕೇಳ್ತಾ ಉಂಟಾ? ಇದು ನಾವು
ಕೇಳಲಿಕ್ಕಿಲ್ಲ ಅದು, ಈಗ ಮಳೆ ಇಲ್ಲ ಅಲ್ಲ,
ಈಗ ಸ್ವಲ್ಪ ನಮಗೆ ಕೇಳ್ತದೆ, ಅವರಿಗೆ ಕೇಳಲಿಕ್ಕಿಲ್ಲ.
ನಮಗೆ ಹೇಳ್ತದೆ.
ಇದು ನಾವು ತುಂಬ ಒಂದೆಷ್ಟೋ ಎರಡು ವರ್ಷ ಆಯ್ತಲ್ಲ ಕೊರೋನಾದ ಮೊದಲು ನಾವು ಇಲ್ಲಿ ಬಂದದ್ದು.
ಹಾ, ಬಂದೆವು
ಹಾಗೆ ಹೋಗುವ. ನಾವು ಇಲ್ಲಿಗೆ ಬಂದ ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರ ಒಂದು ಇದು ಉಂಟಲ್ಲ, ಎಂತ ನದಿ, ಅಲ್ಲಿ ಆ ನದಿಯನ್ನು ನಿಮಗೆ ತೋರಿಸುವ ಅಂತೇಳಿ ಬಂದದ್ದು.
ನದಿ
ಇಲ್ಲೇ ನಾವು ಬಂದದ್ದು. ಆಗ ಹೇಗೆ ನೀರಿತ್ತು, ನೀರಿನ ಇದುಂಟು, ಸೌಂಡ್ ಕೇಳ್ತದೆ, ಆದ್ರೆ ನೀರಿಲ್ಲ. ಯಾರೋ ಇದ್ದಾರೆ ನೋಡಿ,
ಅಲ್ಲಿ
ಈ ರೀತಿ ಉಂಟು. ನೀರೆಲ್ಲ ಕಮ್ಮಿ ಆಗಿದೆ.
ನೀರೆಲ್ಲ ಕಡಿಮೆ ಆಗಿದೆ, ನೀರಿಲ್ಲ.
ಹಾ, ನೀರು ಜಾಸ್ತಿ ಇದ್ದದ್ದು ಕಮ್ಮಿ ಆಗಿದೆ.
ಹಾ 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 ಹೌದಾ?
ಐನ ಅರ್ಧಗ ಒಂದು ಪೋಯಿನಿ ಅವು ಸುದೆಟ್ಟ ಎಡ್ಡೆ ಆಪುಂಡು.
ಅತ್ತ ಆಯ್ತು, ನೀರು ಈಟ್ಲ ಕಡಿಮೆ ಆತಂದ
ಅವ ಅಂಚನೆ ಮೂಲು ಅಡಿ ನೀರು ಪೋಪುಡೆ ಚೋತನ ನಡು ಕೂಡ ಒಯ್ಲುಂಡು ಕಂಡ.
ಅಂದ ಅದು ಆನೆಗ ಬತ್ತನೆ ಮರಾಡು ಮಸ್ತ್ ನೀರಿತ್ತೇನಂದೆ.
ಹೇಗೆ ಆಗಿದೆ ನೋಡಿ ನೀರು ಉಂಟು. ಇದೊಂದು ಅವತ್ತು ನೀವು ನೋಡಿರ್ಬೋದು, ಅವತ್ತು ತುಂಬ ವರ್ಷ ನಂತರ ಫುಲ್ ನೀರಿತ್ತು ನೋಡಿ. ಇಲ್ಲಿ ನದಿ ಫುಲ್, ಅದು ಇದು ಕಲ್ಲು ಕಲ್ಲು ಕಾಣ್ತದಲ್ಲ, ಅಲ್ಲೆಲ್ಲ ನೀರೇ ಫುಲ್ ಇರುದು. ಅದೀಗ ನೀರು ಸ್ವಲ್ಪ ಕಮ್ಮಿಯಾಗಿ ಇದಿಲ್ಲ ಎಂತ. ಅದು ನಮ್ಮ ಊರಿನವರೇ, ಹಾಗೆ ಅವರು ಬಂದಿದ್ರು ಬಟ್ಟೆ ಎಂಥದ್ದು ಒಗಿಲಿಕ್ಕೆ ಅಂತೆ. ಇಲ್ಲಿ ಯಾರು ಬರುದಿಲ್ಲ ಅಂದ್ರೆ ಹಾಗೆ ಬರ್ಲಿಕ್ಕಿಲ್ಲ, ಬರ್ತಾರೆ ಹಾಗೆ ಅಂದ್ರೆ ಕಡಿಮೆ ಬರುದು. ಮತ್ತೆ ಕಾಡಿನ ಮಧ್ಯೆ ಅಲ್ಲ, ನಮ್ಮ ಊರಿನವರು ಬರ್ತಾರೆ. ಹಾಗೆ ನೀ
ಅವರು ಈಜು ಕಲಿಲಿಕ್ಕೆ ಬಂದಂತೆ,
ಬಟ್ಟೆ ಒಗಿಲಿಕ್ಕೆ ಸಹ ಇತ್ತು ಅಂತ ಹೇಳಿದ್ರು.
ಎಂತ ಹೋಗ್ಲಿಕ್ಕೆ ಇತ್ತು ಅವರಿಗೆ, ಆದ್ರೆ ಗೊತ್ತುಂಟಲ್ಲ, ಈಚೆ ಅವರಲ್ಲ, ಅವರಲ್ಲಿ ಗೊತ್ತಿತ್ತು.
ಹಾ ಹೌದು, ಹ್ಮ್
ಗೊತ್ತಿಲ್ಲದವ್ರು ಬರ್ಲಿಕ್ಕೆ ಗೊತ್ತಿಲ್ಲ ಅಂತ.
ಹೌದು ಹೌದು,
ತುಂಬಾ ಜನ ಸತ್ತಿದ್ದಾರೆ ಇಲ್ಲಿ, ಇಲ್ಲಿ ಆಚೆ ಇಲ್ಲಿ ಸತ್ತಿದ್ದಾರೆ ತುಂಬಾ ಜನ ಬಂದವರು, ಬೇರೆ ಬೇರೆ ಊರಿಂದ ಬಂದಾರೆ, ಅವ್ರಿಗೆ ಗೊತ್ತಿಲ್ಲ ಅಲ್ಲ, ಈಜಲಿಕ್ಕೆಲ್ಲ ಗೊತ್ತಿಲ್ಲ, ಹಾಗೆ ತುಂಬಾ ಜನ ಸತ್ತಿದ್ದಾರೆ.
ಅಂದ್ರೆ ಹೌದು. ಸ್ವಲ್ಪ ಕೆಳಗೆ ಹೋಗುವ, ಅಲ್ಲಿ ನಿಮಗೆ ತೋರಿಸುವ ಹೇಗೆ ಇದು ಉಂಟು ಅಂತ ಹೇಳಿ. ಎಂತ ನೀರು ಜಾಸ್ತಿ ನಾವು ಇಳಿಲಿಕ್ಕೆ ಹೋಗುದಿಲ್ಲ, ನಾವಂತಲ್ಲ ನಮ್ಮ ಊರಿನವ್ರು ಯಾರು ಹೋಗುದಿಲ್ಲ, ಅಂದ್ರೆ ನೀರಿಗೆಲ್ಲ ಇಳಿಲಿಕ್ಕೆ ಹೋಗುದಿಲ್ಲ. ಗೊತ್ತಿದ್ದವರು ಮಾತ್ರ ಇಳೀತಾರೆ, ಅದು ಬಿಟ್ಟು ಗೊತ್ತಿಲ್ಲದವರು ಯಾರು ಹೋಗುದಿಲ್ಲ.
ಹಾ, ಅವ್ರು ಇಲ್ಲಿಂದ ಇಳಿದು ಮಧ್ಯಕ್ಕೆ ಹೋಗಿದಾರಂತೆ ಈಜಾಡ್ಲಿಕ್ಕೆ. ಆಚೆ ಅವತ್ತೆಲ್ಲ ಇಷ್ಟುವರೆಗೆ ನೀರಿತ್ತು.
ಈ ಹೌದು, ಇಲ್ಲಿ ತನಕ ಬರ್ತಿತ್ತು, ಇಲ್ಲಿ ತನಕ ನೀರು.
ಹಾ ಹೌದು, ನಾವು ಸೈಡಿಂದ ಹೋಗ್ತೇವೆ. ಹೌದು ಹೌದು ಹೌದು.
ಈಗ ಒಂದಿಷ್ಟು ಕಡಿಮೆ ಆಗಿದೆ ನೋಡಿ.
ಈಗ ನೋಡಿ ಸ್ವಲ್ಪ ಸ್ವಲ್ಪ
ಹೇಗಿದ್ದ ನದಿ ನೀರು ಹೇಗೆ ಆಗಿದೆ ಅಂದ್ರೆ ಇಲ್ಲಿ ಇಲ್ಲಿ ತನಕ ನೀರು ಬರ್ತದೆ. ಅದೀಗ ಹುಲ್ಲು ಕಾಣುದಲ್ಲ, ಇದು ಹುಲ್ಲೆಲ್ಲ ಕವರ್ ಆಗ್ತದೆ. ಮತ್ತೆ ಇದು ಮಳೆಗಾಲದಲ್ಲಿ ಫುಲ್ ಬಂಡೆ ಕಲ್ಲೇ ನೋಡಿ. ಈಗ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ನೀರುಂಟು.
ನಾವು ನಾ ಇಲ್ಲೂ ಸಹ ಇನ್ನು ಈಗ ಕೂಡ ನೀರು ಉಂಟಲ್ಲಿ, ಕಾಲಿಟ್ಟ ತಕ್ಷಣ ಅದು ಕಾಲನ್ನು ಎಳ್ಕೊಂಡು ಹೋಗ್ತದೆ ಅಂತ ಅವ್ರು ಹೇಳಿದ್ರು. ಈಗ ಗೊತ್ತು ಹ್ಮ್ ಬಂದವರು ಹೇಳಿದ್ರು, ನಾವು ಹೋಗ್ಲಿಕ್ಕೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲದೆ ಕಾರ ಕಾಲನಿಗಿಟ್ರೆ ನೀರು ಎಳ್ಕೊಳ್ತದೆ ಅಂತ.
ಹಾ, ಈಗ ಬಂದವರಲ್ಲ
ಆಚೆ ಹೋಗ್ತದೆ ನೀರು, ಅದನ್ನು ಮಧ್ಯೆಯಿಂದ ನೋಡಿ ಕಾಣ್ತದೆ ನಿಮಗೆ, ಅದು ನೀರೆಲ್ಲ ಕೆಳಗೆ ಹೋಗ್ತದೆ ಅದು.
ಏಪ್ರಿಲ್ ಟೈಮಲ್ಲೆಲ್ಲ ಉಂಟಲ್ಲ, ಇದು ಫುಲ್ ಖಾಲಿಯಾಗಿ ಉಂಟಲ್ಲ, ಇದು ನದಿಯ ಮಧ್ಯಕ್ಕೆ ಹೋಗ್ಲಿಕ್ಕೆ ಆಗ್ತದೆ, ಹಾಗೆ ಸಹ ನೀರು ಖಾಲಿ ಆಗ್ತದೆ. ಈಗ ಜನವರಿ ಅಲ್ಲ, ಇನ್ನು ನೋಡುವ ಏಪ್ರಿಲ್ ಟೈಮಲ್ಲಿ ಬಂದ್ರೆ ನಿಮಗೆ ಮಧ್ಯದಲ್ಲಿ ಹೋಗಿ ತೋರಿಸುವ. ಆಗೆಲ್ಲ ಇದು ಹೊಯ್ಗೆ ಇರುದು, ನೀರೆಲ್ಲ ಖಾಲಿ ಆಗ್ತದೆ. ಈಗ ಅಲ್ಲಲ್ಲೇ ನೀರು ಉಂಟು. ಹೇಗಿದ್ದ ನೀರು ಹೇಗಾಗಿದೆ ನೋಡಿ ಹಾಗೆ. ಮತ್ತೆ ಇಲ್ಲಿ ಎಂತ ಗೊತ್ತುಂಟ, ಇಲ್ಲಿ ನಾವು ಇಲ್ಲಿ ಯಾರು ಬರಬಾರ್ದು ಅಂದ್ರೆ, ಆ, ಇಲ್ಲಿ ಈ ಈ ಪ್ಲೇಸ್ ಅಲ್ಲ, ಇದೇ ನದಿಯಲ್ಲಿ ಸ್ವಲ್ಪ ಆ ಸೈಡಿಂದ ಹೋದ್ರೆ ಇಲ್ಲಿ ಯಾರ್ಯಾರೋ ಹುಡುಗರು ಬರುದು, ಆ ಫ್ರೆಂಡ್ಸ್ ಎಲ್ಲ ಬರುದು. ಅದೊಂದು ಹುಡುಗರಿಗೆ ಒಂದು ಇರ್ತದಲ್ಲ, ಗ್ರೂಪ್ ಅಲ್ಲಿ ಹೋಗಿ ಒಂದು ಎಂಜಾಯ್ ಮಾಡ್ಬೇಕಂತೇಳಿ ಹಾಗೆ ಬರ್ತಾರೆ. ತುಂಬಾ ಸಲ ಹಾಗೆ ಬಂದವರು ಇದ್ದಾರಲ್ಲ, ಯಾರಾದ್ರೂ ಒಬ್ರು ನೀರಿಗೆ ಇಳಿದು ತೀರಿ ಹೋದವರು ಇದ್ದಾರೆ. ಹಾಗೆ ಇದು ತುಂಬಾ ಹಾಗೆ ಈ ಈ ಪ್ಲೇಸ್ ತುಂಬಾ ಡೇಂಜರ್ ಕೂಡ.
ತುಂಬಾ ಜನ ತೀರೋಗಿದ್ದಾರೆ, ಹಾಗೆ ಬರಬಾರ್ದು ಅಂತ.
ಹಾಗೆ ನಾವು ಬಂದು ನೋಡಿ ಹೋಗುದಷ್ಟೇ.
ನಾವು ನೀರು ಇಳಿಯೋದಿಲ್ಲ.
ನೀರಿಗೆ ಎಂತ ಗೊತ್ತುಂಟು, ಇಲ್ಲಿ ಮಾತ್ರ ಅಲ್ಲ, ಯಾವುದೇ ಒಂದು ನದಿ ನೀರು ಹರಿಯುವ ನೀರು ಎಲ್ಲಿಗೂ ಸಹ ನೀರಿಗೆ ಒಂದು ಇಳಿಲಿಕ್ಕೆ ಹೋಗ್ಬಾರ್ದು. ಅದೇ ನೀರಿಗೆ ಇಳಿದ್ರೇನೆ ಹಾಗೆ ಆಗುದು. ಮತ್ತೆ ಇಲ್ಲಿ ಮೀನೆಲ್ಲ ಹಿಡಿತಾರೆ ಆ ಸೈಡ್. ಈಗ ನೀರು ಕಡಿಮೆ ಆಯ್ತಲ್ಲ, ಇಲ್ಲದಿದ್ರೆ ನೀವು ಇದು ಹಿಡಿತಾರೆ ಮೀನೆಲ್ಲ.
ನೋಡಿ, ಈ ನದಿಯ ಈಚೆ ಸೈಡ್ ನಮ್ಮವರು, ನದಿ ಕಲ್ದು ಆ ಸೈಡ್ ಬೇರೆಯವರು, ಅರ್ಧ ಅರ್ಧ.
ಅಂದ್ರೆ ಹಾ ಇಲ್ಲಿ ನಿಮಗೆ ಕಾಣ್ತದಲ್ಲ, ಇದು ಇನ್ನೊಂದು ಊರು.
ಹಾ, ಆ ಸೈಡ್ ಬೇರೆಯವರು ಅದು.
ಈ ಮಧ್ಯದಲ್ಲಿ ನದಿ, ಈಚೆ ನಮ್ಮ ಊರು. ಮತ್ತೆ ಇದು ಏಪ್ರಿಲ್ ಟೈಮಲ್ಲಿ ಉಂಟಲ್ಲ, ಆ ಊರಿಗೆ ಹೋಗ್ಬೇಕಾದ್ರೆ ನಮ್ಮಾಚೆ ಬಸ್ಸಿಂದ ಹೋಗ್ತಾರೆ. ಆದ್ರೆ ಈ ಟೈಮ್ ಏಪ್ರಿಲ್ ಟೈಮಲ್ಲಿ ಇಲ್ಲಿಂದ ನಡ್ಕೊಂಡೇ ಹೋಗ್ತಾರೆ, ಯಾಕೆಂತ ಹೇಳಿದ್ರೆ ಇಲ್ಲಿ ನೀರೇ ಇರುದಿಲ್ಲ. ಹಾಗೆ
ಆಚೆ ಹೋಗ್ಬೇಕಲ್ಲ ನಾವು ಏಪ್ರಿಲ್ ಅಲ್ಲಿ ಬರುವ, ಆಚೆ ಹೋಗುವ, ಇಲ್ಲಿ ಅಂತ ನೋಡ್ಬೇಕು ನಂಗೆ.
ಹಾ ಹೋಗುವ ಒಂದ್ಸಲಿ ಎಲ್ಲ ಖಾಲಿ ಆಗ್ಲಿ. ಹಾ ಹಾಗೆ ಹೋಗಿ ನೀರಿನ ನದಿಯ ಮಧ್ಯದಲ್ಲಿ ಬ್ಲಾಗ್ ನಮ್ಮದು. ಮತ್ತೆ ಸ್ವಲ್ಪ ಕೆಲಸ ಇತ್ತು ಹಾಗೆ ಬಂದದ್ದು.
ಹಾ, ಹೋಗ್ಬೇಕು.
ಮತ್ತೆ ಇಲ್ಲಿ ಹಾವುಗಳು ಇರ್ಬೋದು, ನಮ್ಗೆ welcome ಮಾಡ್ಲಿಕ್ಕೆ ಹೇಗೂ ಹಾವಿತ್ತಲ್ಲ ಅಲ್ಲಿ. ಇಲ್ಲಿ ನೋಡಿ ನಿಮ್ಗೆ ಕಾಣ್ಬೋದು, ಇಲ್ಲಿ ಹೋಗಿ ಜನ ಹೋಗಿ ಇದಾಗಿದೆ, ಅಂದ್ರೆ ಊರಿನವರು ಹೋಗಿ ಅಮ್ಮಲ್ಲಿದ್ದಾರೆ. ಚಂದ ಇದಾಗಿದೆ ಮಾರ್ಗ, ಅಂದ್ರೆ ಚಿಕ್ಕ ದಾರಿ ಹೋಗಿ ಹೋಗಿ ಹೊಯ್ಗೆ ಅಲ್ಲಿ ಉಂಟು. ಹಾ ಈಗ ಕೆಳಗೆ ಬಂದೆ. ಇಲ್ಲಿ ನೀರು ಇರ್ತದಲ್ಲ, ಇಲ್ಲಿವರೆಗೆ ನೀರಿರ್ತದೆ.
ಅಲ್ಲಿವರೆಗೆ ನೀರು ಇರ್ತದೆ, ಮೇಲ್ವರೆಗೆ. ಹಾ, ನೀರು ಇರ್ತದೆ ಅಂತ ಇದು
ಇಲ್ಲಿ ಅಂದ್ರೆ ನಾವು ನಮ್ಮದು ಮುಳುಗ್ಬೋದು, ಅಷ್ಟು ನೀರಿರ್ತದೆ.
ತುಂಬಾ ನೀರು ಇರ್ತದೆ.
ಅಜ್ಜಿಯವರೆಲ್ಲ ಹೇಳ್ತಿದ್ದದ್ದು, ಇಲ್ಲಿಗೆ ಬಂದ್ರೆ ಉಂಟಲ್ಲ ಒಂದು ಕಲ್ಲನ್ನು ನೀರಿಗೆ ಬಿಸಾಡ್ಬೇಕಂತೆ.
ನೀರು ಆಚೆ ಹೋಗ್ತದೆ ಅಂತ, ನೀರೇ ಇಲ್ಲ ಇಲ್ಲಿ.
ಈಗ ನೀರು ಇಲ್ಲಿ ಹೀಗೆ ಹಾಕಿ, ಹಾ ಹಾಗೆ ಹಾ ಬಿಸಾಡಿ ಹೋಗ್ಬೇಕಂತೆ. ನೀರಿದ್ರೆ ಅಂತೂ ಇನ್ನೂ ಭಾರಿ ಖುಷಿ ಆಗೋದು. ಹಾಗೆ ನಿಮಗೆ ಕೂಡ ಅದೆಂತ ಅಲ್ಲಿ ಅಲ ಅಲಗಾಡ್ತಾ ಉಂಟು,
ಹೌದಂತ
ಎಂಥದೊಂದು ಅಲಗಾಡಿತು.
ತುಂಬಾ ಜನ ಸತ್ತಿದಾರಲ್ಲ, ಹಾಗೆ ಹೆದರಿಕೆ ಆಗುದು, ಮತ್ತೆ ಹೀಗೆ ಹೆದರಿಕೆ ಆಗುದಲ್ಲ.
ಹೌದು ಹೌದು ಹೌದು. ಹಾಗೆ
ಹಾಗೆ ಮರ ಎಲ್ಲ ಅಲಗಾಡಿದ್ರೆ ಸ್ವಲ್ಪ ಹೆದರಿಕೆ
ಅಲ್ಲಿ ಪರ ಪರ ಕೇಳಿದ್ರಲ್ಲ, ಸ್ವಲ್ಪ ನಮ್ಗೆ ಇಲ್ಲಿ ಗುಡು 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 ಆಗ್ತದೆ ಅಷ್ಟೇ.
ಹಾ, ಆಗ್ತದೆ ಅಷ್ಟೇ, ಮತ್ತೆಂತ ಇಲ್ಲ.
ಹಾ ಹಾಗೆ
ಮತ್ತೆ ಈ ಕಾರಣ ರಾತ್ರಿ ಬರ್ಲಿಕ್ಕೆ ಗೊತ್ತಿಲ್ಲ, ರಾತ್ರಿ ಬಂದ್ರೆ ಉಂಟಲ್ಲ ಇದುಂಟು ಹಂದಿ, ಹಂದಿ ಮತ್ತೆ ಯಾವ ಪ್ರಾಣಿ ಕೂಡ ಇರ್ಬೋದು.
ಕಾಡು ಹಂದಿ, ಕಾಡು ಹಂದಿ. ಈ ಕಾಡಿನಲ್ಲಿ ಉಂಟಲ್ಲ, ಈಚೆ ಕಾಡಿನಲ್ಲಿ ಇದು ನೋಡಿ ನಾವು ಬಂದ ದಾರಿ. ಈ ಕಾಡಿನಲ್ಲಿ ಒಂದು ಎಂತ ಕೂಡ ಇರ್ಬೋದು ಅನ್ಸಿತ್ತು ಯಾರಿ.
ಎಂತೆಲ್ಲ ಕೂಗ್ತಾ ಕೇಳ್ತಾ ಉಂಟಲ್ಲ ನೋಡು ಈ ಸೈಡ್ ಕೀ ಕೀ ಮೆಲ್ಲ ಕೂಗ್ತಾ ಉಂಟು.
ಇಲ್ಲಿಂದ ಎಸ್ಕೇಪ್ ನಾವು.
ಆಯ್ತು ಆಯ್ತು, ನಾವು ನಾವು ಆಚೆ ಹೋದ ಸ್ವಲ್ಪ,
ಮತ್ತೆ ಅದೆಂತ ಗೋಣಿಯಲ್ಲಿ
ಅದು ಎಂತ ಗೊತ್ತಿಲ್ಲ,
ಏನಾರು ಕಟ್ಟಿಟ್ಟಾಗೆ ಉಂಟಂತದ್ದು,
ಅಲ್ಲ ಅದೆಂತದ ಕುಪ್ಪಿ ಏನು, ಆ ಸಿಮೆಂಟ್ ಆವತ್ತು ಚಂದದ ಅದು ಸಿಮೆಂಟ್ ಪೋಲಿ ಅಲ್ವಾ.
ಕುಪ್ಪಿ ಬಾಟಲ್ ಆಗಿ ಹಾಕಿರ್ಬೋದು. ಈಗ ಗಂಟೆ ಐದು ಮುಕ್ಕಾಲು ಆಗ್ತಾ ಬಂತು ಸಂಜೆ. ನಮಗೆ ಇನ್ನು ಸ್ವಲ್ಪ ಕೆಲಸ ಉಂಟು, ಇನ್ನು ಇನ್ನು ಕೆಲಸ ಎಲ್ಲ ಆಗಿ ಮತ್ತೆ ಹೋಗುದು ಮನೆಗೆ.
ಆಗ ಹಾವು ಪರಪರ ಮಾಡಿದಿಲ್ಲೇ ಇಲ್ಲಿ.
ಹಾ ಹೌದಲ್ಲ, ಈಗ ಉಂಟಾ?
ಹಾ, ಈ ಸೈಡಿಂದ ಹೋಗುವ, ಇರ್ಲಿಕ್ಕೂ ಸಾಕು ಇಲ್ಲಿ. ಈಗ ಚಂದ ಗಾಳಿ ಬರ್ತದೆ.
ಅಲ್ಲ, ಅದು ಹಾವು ನಮಗೆ ಇಲ್ಲಿ ಕಾ ಕಾಣಿದೆ ಅಲ್ವಾ, ಅದು ಮತ್ತೆ ಎಲ್ಲಿಗೆ ಹೋಯ್ತಂತ ಅಷ್ಟು ಅಷ್ಟು ಸ್ಪೀಡಲ್ಲಿ ಎಲ್ಲಿ ಜಾಗ ಇಲ್ಲ ಹೋಗ್ಲಿಕ್ಕೆ.
ಹಾ ಅಮ್ಮ ಹೌದು, ಹಾ ಹೌದಲ್ಲ, ಇಲ್ಲಿ ಹಾವಿಲ್ಲಿ ಆಗ ಕಂಡಿದೆ, ಮತ್ತೆ ಎಲ್ಲಿಗೆ ಹೋಗಿದೆ ಅಂತ ಗೊತ್ತಿಲ್ಲ.
ಹಾಂ, ಹಾವು ಬಂದಾಗೆ ಕಾಣ್ ಕಂಡಿದೆ ಅಲ್ಲಿ, ಮತ್ತೆ ಇಲ್ಲಿ ನೋಡುವಾಗ ಇಲ್ಲಿ ಸಹ ಇಲ್ಲ, ಮತ್ತೆ ಎಲ್ಲಿ ಹೋಗಿದೆ ಅಂತ ಅದು
ಹ್ಮ್, ಎಂಥದೊಂದು ಇಲ್ಲಿ ನಾವೀಗ ಬಂದಾಯ್ತು, ಇನ್ನು ಹೋಗುದು ಮನೆಗೆ. ನಮಗೆ ಇಲ್ಲಿ ಹೇಗೂ ಬರ್ಲಿಕ್ಕಿತ್ತಲ್ಲ, ಹಾಗೆ ಒಮ್ಮೆ ಬಂದದ್ದು. ಹೀಗೆ ಉಂಟು ನೋಡಿ.
ದೊಡ್ಡ ಗುಹೆ ಗುಹೆಯ ಒಳಗೆ ಬರ್ತೇವಲ್ಲ.
ಹ್ಮ್ ಇದು ಬರಿಯನವರು ದಾರಿ ಮಾಡಿದಲ್ಲ ಬರ್ಲಿಕ್ಕೆ.
ಹ್ಮ್, ಬಾರೇನಾಗಿರ್ಬೇಕು, ಇಲ್ಲ ದಾರಿ ಇರ್ಲಿಲ್ಲ ಇಲ್ಲಿಂದ.
ಹ್ಮ್ ಆಯ್ತು, ಇನ್ನು ಹೋಗುವ. ಎಷ್ಟೇ ಆದ್ರೂ ನೋಡಿಗೆ ಮಾತ್ರ ಭಾರಿ ಚಂದ, ನದಿ ಹಳ್ಳಿ ಅದು ಇದು ಅಂತ ಹೇಳಿ.